ನಮಸ್ಕಾರ ಸ್ನೇಹಿತರೆ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ ಲಾಗ್ಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಅಕ್ಕಿ ಹಿಟ್ಟಿನಿಂದ ಯಾವ ರೀತಿ ಹಪ್ಪಳ ಮಾಡೋದು ಹಾಗೆ ಸಂಡಿಗೆ ಮಾಡೋದು ಅಂತ ಈ ಒಂದು ವಿಡಿಯೋದ ಮೂಲಕ ನಿಮಗೆ ತಿಳಿಸ್ಕೊಡ್ತೇವೆ. ಯಾಕಂದರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಬೇಸಿಗೆ ಬಂತಂದರೆ ಎಲ್ಲರ ಮಾಳಿಗೆ ಮೇಲೇನೂ ಅಕ್ಕಿ ಸಂಡಿಗೆ, ಹಪ್ಪಳ, ಚಕ್ಲಿ ಹೀಗೆ ವಿವಿಧ ಖಾದ್ಯಗಳು ಮನೆ ಮೇಲೆ ಇರುತ್ತೆ. ಒಂದು ಮಿಕ್ಸಿ ಜಾರಿಗೆ ನೀವು ನೆನೆಸಿಟ್ಟಂಥ ಅಕ್ಕಿಯನ್ನು ತೆಗೆದುಕೊಂಡು ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಸರಿಯಾಗಿ ರುಬ್ಬಿಕೊಳ್ಬೇಕಾಗತ್ತೆ. ಅದಾದ ನಂತರ ಅದರ ಪ್ರಮಾಣ ಎಷ್ಟು ನೀರಿರುತ್ತೆ ಅಲ್ವಾ, ಸೊ ಅದಕ್ಕಿಂತ ಸ್ವಲ್ಪ ಜಾಸ್ತಿ ನೀರಿಟ್ಟು ಅದನ್ನು ಈ ರೀತಿ ಹದವಾಗಿ ಅದನ್ನು ತಿರುಗಬೇಕಾಗತ್ತೆ. ರಾಗಿನ ಯಾವ ರೀತಿ ನೀವು ತಿರುಗುತ್ತಿರಲ್ಲ, ಸೊ ಹಾಗೆ ಅದನ್ನು ಮಳಸ್ಬೇಕಾಗತ್ತೆ ಹಿಟ್ಟನ್ನು. ಆ ಹಿಟ್ಟು ಮಳಸೋದನ್ನು ಚೆನ್ನಾಗಿ ನೋಡ್ಕೋಬೇಕು, ಯಾವುದೇ ರೀತಿ ಗಂಟಾಗಬಾರ್ದು. ಗಂಟಾದರೆ ಅದು ಸರಿಯಾಗಿ ಬರಲ್ಲ. ಹಾಗಾಗಿ ನಾವು ಅದನ್ನು ರಿಯಲ್ ಆಗಿಯೇ ನೋಡಿದ್ದೇನೆ. ಸರಿಯಾಗಿ ಈ ರೀತಿ ತಟ್ಟಿಸಿದರೆ ಅದು ಚೆನ್ನಾಗಿಯೇ ಹಿಟ್ಟು ಬರುತ್ತೆ. ಅದಾದ ನಂತರ ನಾವು ಅದನ್ನು ಆರಲು ಬಿಡಬೇಕು. ಅಂದರೆ ಆರಿದರೆ ಮಾತ್ರ ನೀವು ಸಂಡಿಗೆಯನ್ನು ಈ ಕುರುಡಿಗೆಯಲ್ಲಿ ಹಾಕಿ ಅದನ್ನು ಒತ್ತೋಕೆ ಬರುತ್ತೆ. ಈ ರೀತಿ ನಾವು ಗಾಳಿಯಲ್ಲಿ ಒಂದಿಷ್ಟು ಬೋಗಾಣಿಯಲ್ಲಾಗಿರ್ಬೋದು, ವಿವಿಧ ಪಾತ್ರೆಗಳಲ್ಲಿ ಅದನ್ನು ಹಿಟ್ಟನ್ನು ಆರಕ್ಕೆ ಬಿಟ್ಟು ನೆಕ್ಸ್ಟ್ ಆರಿದ ಹಿಟ್ಟನ್ನು ನಾವು ಅಲ್ಲಿ ಸ್ವಲ್ಪ ಆರಿರಬೇಕು. ಅದನ್ನು ನಾವು ಪ್ಲಾಸ್ಟಿಕ್ ಒಂದು ಕವರ್ಗಳು ಏನಿರುತ್ತೆ ಅದರ ಮೇಲೆ ಹಾಕಿದರೆ ಗರಿ ಗರಿಯಾದ ಸಂಡಿಗೆ ಹಪ್ಪಳ ರೆಡಿಯಾಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ, ಸೋಡಾ ಪುಡಿ ಸ್ವಲ್ಪ ಮಿಕ್ಸ್ ಮಾಡಿದರೆ ಇನ್ನೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಸಂಡಿಗೆಗಳು ಬರ್ತಾಯಿದೆ ಕುರುಡಿಗೆಯಲ್ಲಿ, ಅಷ್ಟು ಅಂದರೆ ಸ್ಮೂತಾಗಿರುತ್ತೆ. ಸ್ವಲ್ಪ ನೀವು ಸಂಡಿಗೆ ಹಾಕುವಾಗ ಒಂದು ಹಾಳಿಗೆ ಒಳ್ಳೆಣ್ಣೆಯನ್ನು ಹಚ್ಚಿದರೆ ಇನ್ನೂ ಸ್ವಲ್ಪ ಚೆನ್ನಾಗಿಯೇ ಬರುತ್ತೆ. ಹಾಗೆ ಅದಕ್ಕೆ ಈ ಪ್ಲಾಸ್ಟಿಕ್ಕಿಗೆ ಯಾವುದೇ ರೀತಿ ಅದು ಅದಕ್ಕೆ ಅಂಟ್ಕೊಳ್ಳೋದಿಲ್ಲ. ಸೊ ಸಲೀಸಾಗಿಯೇ ಒಣಗಿದ ಮೇಲೆ ತಾನೇ ಬಿಡುತ್ತೆ. ನೋಡಿದ್ರಲ್ಲ ವೀಕ್ಷಕರು, ಯಾವ ರೀತಿ ಒಂದು ಹಪ್ಪಳವನ್ನು ಅಥವಾ ಸಂಡಿಗೆ ಮಾಡೋದಂತ. ಇದನ್ನು ಇನ್ನೊಂದಿಷ್ಟು ಯಾವ ರೀತಿ ಒಂದು ಎಷ್ಟು ತೂಕದಲ್ಲಿ ಮಾಡ್ಕೋಬೇಕು ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಹೀಗೆ ನಮ್ಮ ಚಾನಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿವರೆಗೂ ನಮ್ಮ Creative ಮಾಧ್ಯಮ Kannada YouTube channel like, share, subscribe ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.